I am going to duty.
ಸರಿ, ಹುಷಾರ್ ಹೋಗಿ ಬರ್ರಿ.
I am six o'clock coming. Kabaddi adding.
Yes darling, love you.
Love you, take care, bye.
Bye darling.
ನಮಸ್ತೆ ಸರ್.
ಎಷ್ಟ್ ಸಲ ಹೇಳ್ಬೇಕು ನಿನಗೆ ಇಂಗ್ಲೀಷ್ ಮಾತಾಡ್ ಕಲ್ಕೋ ಅಂತ ಹೇಳಿ? ಹಾ, ಇಂಗ್ಲೀಷ್ ಕಲೀಲಿ ಅಂತ ಹೇಳಿ ಮೂವತ್ತು ರೂಪಾಯಿ ಕೊಟ್ಟ ಮೂವತ್ತು ದಿನದಲ್ಲಿ ಇಂಗ್ಲೀಷ್ ಕಲೀರಿ ಅಂತ ಹೇಳಿ ಪುಸ್ತಕ ತಂದು ಕೊಟ್ಟೆ ನಿನಗ ನಾನು. ಹಾ, ಯಾವಾಗ ಕಲ್ಕೊಳವ ನೀನ? ಈ ಏರಿಯಾದಾಗ ಎಲ್ಲಾ ಸೆಕ್ಯೂರಿಟಿಗಳು ಇಂಗ್ಲೀಷ್ ಮಾತಾಡ್ತಾರ.
ಇಲ್ ತೋರಿ ಸರ್,
ಹಾ, ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ಬೇಕ, ಸಂಜೆಗೆ ಗುಡ್ ಈವ್ನಿಂಗ್ ಅಂತ ಹೇಳ್ಬೇಕ. ಕಲ್ಕೋ.
ಇಲ್ ತೋರಿ ಸರ್, ಕಲ್ ಕಲ್ಕೋತೇನೆ ತಗೋರಿ ಸರ್.
ಎಷ್ಟ್ ಸಲ ಹೇಳ್ಬೇಕ? ತೆಗಿ ಗಾಡಿ ತೆಗಿ ಅದನ್ನ.
ಹದಿನೈದು ದಿನದಾಗ ಕಲಿತೇನೆ ತಗೋರಿ ಸರ್. ಇನ್ನೊಂದು ತೊಗೊಂಬರ್ತೇನೆ ರೀ ಸರ್ ಮಾರ್ಕೆಟಿಗೆ ಹೋಗಿ. ಎರಡು ಓದಿ ಹದಿನೈದು ದಿನದಾಗ ಕಲಿತೇನೆ ರೀ ಸರ್.
ಬರೇ ಹೇಳುದ ಆತಲ್ಲಿಂದ.
ತೋರಿ ಸರ್, ಇದು ಹಾಕೋರಿ,
ಏನ ಸ್ಟುಪಿಡ್, ಏನನ್ನಕತ್ತಿ ನೀನ?
ಹಿಡ್ಕೋರಿ ಸರ್,
ತೆಗಿ. ಹುಷಾರ್ ಹುಷಾರ.
ತೋರಿ ಸರ್, ತಗೋರಿ ಸರ್ ಗಾಡಿ.
ತಗೋ ಇದು ಹಿಡ್ಕೋ. ಮನಿಗೆ ಹತ್ತು ಸಲ ರೌಂಡ್ ಹೊಡಿಬೇಕ, ಹತ್ತು ನಿಮಿಷಕ್ಕೆ ಒಂದ್ಸಲ.
ಯಾಕೆ ಸರ್, ನಿಮ್ಮ ಹೆಂಡತಿ ಮಕ್ಕಳು ಸೇಫ್ ಸರ್.
ಏನ್ ಹೇಳಕತ್ತೇನೆ, ಹುಷಾರ್ ನೋಡ್ಕೋ.
Okay sir, okay sir, ಹುಷಾರ್ ಸರ್. ಏನ್ ದೊಡ್ಡ ಇಂಗ್ಲೀಷ್ದವ್ರಿಗೆ ಹುಟ್ಟಿದಾರಂಗ ಮಾಡ್ತಾನ ನೀವು, ಏನ್ ಬ್ರಿಟಿಷರಿಗೆ ಹುಟ್ಟ್ಯಾನೇನ್ ಹಂಗ ಮಾಡ್ತಾನ? ಹಾ, ಬೆಳಿಗ್ಗೆ ಆತಂದ್ರೇನ ಗುಡ್ಡುಮ್ಮು ಅನ್ಬೇಕಂತ, ಸಂಜೆ ಆತಂದ್ರ ಗುಡ್ಡು ಈವ್ನಿಂಗ್ ಅಂತ. ಏನ್ ಪಾರ್ಲೆ ಬಿಸ್ಕಿಟ್ ಗುಡ್ಡ ಬಿಸ್ಕಿಟ್ ಅಂದ್ಬಿಡ್ಲಿ ಅಲ್ಲಿ ಬೆಳಿಗ್ಗೆ ಆತಂದ್ರ. ಹಾ, ಅದೇನೋ ಬುಕ್ ತಂದು ಕೊಟ್ಟಾನ ಮೂವತ್ತು ದಿನದಲ್ಲಿ ಇಂಗ್ಲೀಷ್ ಕಲೀರಿ ಅಂತೇಳಿ. ಓದಾಕ ಬಂದಿದ್ರೆ ನಾ ಇಲ್ಲಿ ವಾಚ್ಮ್ಯಾನ್ ಕೆಲಸ ಯಾಕೆ ಮಾಡ್ತಿದ್ದೆ ಗೊತ್ತಾಗೋದಿಲ್ಲ. ಇವ್ ತಲೆಯಲ್ಲಿ ಮುಕುಳಾಗಿಟ್ಟಾನ ಬಾಡ್ಯಾನ ಮಗ. ಹಾ, ಆದ್ರೂ ಕಲಿಬೇಕಿತ್ತು ನಾ. ಕಲ್ತಿದ್ರ ಏನಿರ್ತಿದ್ದೋ ಏನು, ನನ್ನ ನಶೀಬೊಳಗೆ ಏನು ಬರ್ದಿತ್ತೇನ ಇವತ್ತ. ಡಾಕ್ಟರ್ ಹಾಕಿದ್ನೋ, ಏನು ಪೊಲೀಸ್ ಹಾಕಿದ್ನೋ, ಏನು ಪೈಲಟ್ ಹಾಕಿದ್ನೋ, ಏನು ದೊಡ್ಡ ಮಿನಿಸ್ಟರ್ ಹಾಕಿದ್ನೋ. ನಾನು ಲಕ್ಷ ಲಕ್ಷ ದುಡಿತಿರ್ತಿದ್ದೇನ ಎ ಸಿ ಒಳಗೆ ಕುಂತ ಕಂಪ್ಯೂಟರ್ನಾಗ ಟಿಕ್ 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 ಹೋದ. ಕಲೀಲಾರ್ದ ನಂದ ತಪ್ಪದ. ಬಡೂರ್ ಬಾಳೆನ ಹಂಗ. ಬಡೂರ್ ನಾವ್ ಅದೇ ಅಲ್ಲ, ಬಡೂರ್ ನಾವ್ ಏನೇನ ಕನಸಿಟ್ಕೊಂಡಿರ್ತೇವ್ ನಾವು. ಡಾಕ್ಟರ್ ಆಗ್ಬೇಕು, ಮಿನಿಸ್ಟರ್ ಆಗಬೇಕು, ಅದಾಗ್ಬೇಕು, ಇದಾಗ್ಬೇಕಂತೇಳಿ. ಲಾಸ್ಟ್ನಾಕ ಎಲ್ಲೇ ಮೂಲ್ಯಾಗ ಬಂದು ಏನೇನಾರ ಮಾಡ್ಕೊಂಡ ದುಡ್ಕೊಂಡ ಮನಿ ನಡೆಸ್ಕೊಂಡು ಹೋಗುದು ಇಷ್ಟ ನಮ್ಮ ಜೀವನ. ಮೊದಲೇನಿತ್ತ, ಬಡೂರ ಮನ್ಯಾಗ ಹೆಣ್ಣು ಹುಟ್ಟಬಾರದು ಅಂತಿತ್ತ. ಈಗ ಬಡೂರ್ ಮನ್ಯಾಗ ಗಂಡು ಹುಟ್ಟಬಾರ್ದು. ಈಗ ಎಲ್ಲಾ ಪರಿಸ್ಥಿತಿ, ಮನಿ ಪರಿಸ್ಥಿತಿ ನೋಡಿ ಎಲ್ಲ ನಮ್ಮ ತಲೆ ಮೇಲೆ ಬಂದ್ಬಿಡ್ತೈತಿ. ದುಡ್ಯಾಕ ಹೋಗ ಅಂತೇಳಿ ಮನ್ಯಾಗ ಕಳಿಸ್ತಾರೆ, ದುಡ್ಯಾಕ ಬಂದ್ಬಿಡುದು. ಬಡವ್ರ ಜೀವನ ಹಿಂಗ ಆಗೈತಿ. ಆದರೂ ಕಲಿಬೇಕಿತ್ತು ನಾನು. ಕಲ್ತಿದ್ರೆ ಏನು ಹಾಕಿದ್ನೋ ಏನು. ಏನು ದೇವ್ರ ಎಲ್ಲ ದೇವ್ರ ಆಟ ಆಡಿಸ್ತಿರ್ತಾನ.
ನೋಡ್ ನೋಡ್ ಬಡೂರ್ ಹೊಟ್ಯಾಗ ಒದ್ಯಾಕ ನಿಂತೀನಿ. ಒದಿಪ್ಪ ಒದಿ ಒದಿ, ಮ್ಯಾಲ್ ಬಂದಾಗ ಮಾತಾಡ್ತೇನೆ ನಿಂಗ್ ಕೂಡ, ಸಪ್ರೇಟ್ ಮಾತಾಡೋಣ ಅಂತ ಇಬ್ರು ಕುಂತ ಮಾತಾಡೋಣ. ನೀ ಕಲಿಬೇಕಂತೇಳಿ ಏನೇನ ಆಗ್ಬೇಕಂತಿದ್ಯಾ, ವಾಚ್ಮ್ಯಾನ್ ಆಗೇನಿ. ಇವು ನಮ್ ಇವು ನಮ್ಮ ಸೌಕಾರ ಎಷ್ಟ್ ಬೈತಿರ್ತಾನ ನೋಡ್ ನನಗೆ. ತೋರಿಸ್ತೇನೆ ನಿಮ್ಗೆ ಒಂದಿನ ತೋರಿಸ್ತೇನೆ, ರೊಕ್ಕ ಬರ್ಲಿ ತೋರಿಸ್ತೇನೆ, ಇಂಗ್ಲೀಷ್ನ್ಯಾಗ ಮಾತಾಡ್ಬೇಕಂತ ತೋರಿಸ್ತೇನೆ ನಿಮ್ಗೆ. ಯಾರು ಬೇಕಾಗಿತ್ರಿ? ಏನ್ರಿ ಏನಂದಿ? ಯಾರ ಮನಿ? ಏನ ನಿಮ್ ಚಿಕ್ಕಪ್ಪನ ಮನಿ ನನಗೇನು ಗೊತ್ತಿರ್ತಿತ್ತು? ಚಿಕ್ಕಪ್ಪನ ಮನಿ ಚಿಕ್ಕಪ್ಪನ ಮನಿ ಏನ? ಮತ್ ಯಾರ ಯಾರ? ಹಾ ಏನ್ ಮಮ್ಮ ಏನ? ಏಯ್ ಯಾ ಯಾರ ಮನಿ ಯಾರ ಮನಿ? ಚಿಪ್ಪಣ್ಣ. ಯಾರ ಮನಿಲೇ ಸೀದಾ ಏನ್ ಚಿಕ್ಕಕ್ಕ ಪಕ್ಕಕ್ಕ ಅನ್ನತ್ತೀನಿ, ಆಟ ಆಡತ್ತೆ ನನ್ ಕೂಡ. ಯಾರ ಮನಿ? ಏ ಬಾಡ್ಯಾನಿಕೆ ಯಾ ಚಿಪ್ಪಕ್ಕ ಚಿಕ್ಕಣ್ಣ ಲೇ, ಯಾರ್ ಗೊತ್ತಲೇ ಯಾವ ಚಿಕ್ಕಪ್ಪ ಚಿಕ್ಕಣ್ಣ? ಸ್ವಲ್ಪ ಬಿಡಿಸಿ ಹೇಳ, ಬಿಡಿಸಿ ಒಂದೊಂದ್ ಅಕ್ಷರ ಹೇಳ, ಗೊತ್ತಾಕೈತಿ. ಏ ಹಾಕ್ ಬಿಡಿಸಿ ಮಗನ, ಏನ್ ಹೇಳಾಕತ್ತಿಲ್ಲ ಸೀದಾ ಹೇಳ ಸ್ವಲ್ಪ ತಿಳಿಯೋಂಗೆ. ಏನ್ ತಿಳಿವಲ್ತಪ್ಪ ನಂಗ. ಏ ಮುಂದೆ ಕೇಳ, ಯಾರು ಕೇಳ ಪಾಡ್ಯಾನಿಕೆ. ಏನ್ ಹೇಳಿ ಇನ್ನೊಂದ್ಸಲ ಸ್ಲೋ ಹಗರ್ ಹೇಳ. ಇದ್ದಪ್ಪ, ಓ ಸಿದ್ದಪ್ಪ ಮನಿ ಹಿಂಗೇಳು. ಚಿಪ್ಪಕ್ಕ ಚಿಕ್ಕಪ್ಪ ಪಿಕ್ಕಪ್ಪ ಹೆಂಗ್ ತಿಳಿಬೇಕು ಹೇಳ ನಮಗ? ಸಿದ್ದಪ್ಪರ ಮನಿ ಇಲ್ಲೋ. ಒಂದ್ ಕೆಲ್ಸ ಮಾಡ, ಇಲ್ಲಿಂತ್ರ ಒಂದ್ ಕಿಲೋಮೀಟರ್ ಹೋಗ, ಮತ್ತ ವಾಪಸ್ ಒಂದ್ ಕಿಲೋಮೀಟರ್ ಬಾ, ಯಾ ಸಿದ್ದಪ್ಪನ ಮನಿ ಸಿಗುದಿಲ್ಲ ಇಲ್ಲಿ ನಿನಗೆ. ಸಿದ್ದಪ್ಪ ಗಿದ್ದಪ್ಪರ ಮನಿ ಇಲ್ಲಿ ಮುಂದೆ ಯಾರು ಕೇಳಲ್ಲ, ದಾರಿ ತಪ್ಪಿ ಬಂದಿ ನೋಡಿ. ಏನೇನೋ ಕೇಳತ್ತಾನ.
ಜಲ್ದಿ ಜಲ್ದಿ ಬಾ ಹಗರ್ಕ. ಹ್ಮ್ ವಾಚ್ಮನ್ ಅಂಕಲ್ ಹೋಗಿ ನಿನ್ ಶಾಲಿ ಬಿಟ್ ಬರ್ತಾರ, ಹುಷಾರಂಗ ಹೋಗ. ಹಗರ್ಕ ಹೇಳಿಯ ಎಲ್ಲ ತಗೊಂಡಿ ಇಲ್ಲೋ? ಡಬ್ಬಿ ಕಟ್ಟಿದ್ದೆಲ್ಲ ಚಲೋ ತಂಗ್ತಿನ. ಶಾಲಿ ಒಳಗ್ ಚಲೋ ಓದ್ಕೋರ, ಟೀಚರ್ ಹೆಂಗ ಹೇಳ್ತಾರ ಹಂಗ ಕೇಳ, ಅಳಾಕ್ ಹೋಗ್ಬೇಡ. ಹಾ ಹಗರ್ಕ ಹೇಳಿ. ರಾಜು ಈಕಿನ ಹೋಗಿ ಶಾಲಿಗ್ ಬಿಟ್ ಬಾ ಹೋಗ.
ಹಾ ರೀ ಮೇಡಮ್. ಶಾಲಿಗೆ ರೀ?
ಹಾ ಏನಾತ?
ಏನಿಲ್ರಿ, ತಡ್ರಿ ಸಾಯಂಕಾಲ ತೆಗಿತೇನೆ ತಡ್ರಿ.
ಜಲ್ದಿ ಜಲ್ದಿ. ಎಷ್ಟೊತ್ ಮಾಡ್ತಾನ ನೋಡು ಬರಾಕ. ಹುಷಾರಂಗಿ ರಾಮು, ಅವ್ರ ಇವ್ರ ಜೊತೆ ಎಲ್ಲ ಇದು ಜಗಳ ಮಾಡಾಕ್ ಹೋಗ್ಬೇಡ ನೀನ. ಹಾ ಹುಷಾರಂಗಿರ.
ತಾನು ಗಂಡಗ ಗಾಡ್ಯಾಗ ಬಿಟ್ಟು ಬಾ ಅನ್ನೋದು ಬಿಟ್ಟು ಸಾಯಂಕಾಲನಾಗ ಬಿಟ್ಟು ಬರ್ಬೇಕು ಮತ್ತೆ.
ಏನ್ ಮಟೋಟ ಅನ್ನತಿ?
ಏನಿಲ್ರಿ ಮೇಡಮ್, ಹಿಂದೆ ಕುಂದರ್ಸ್ರಿ.
ಕುಂದ್ರ ಹಗರ್ಕ.
ಗಟ್ಟಿ ಹಿಡ್ಕೋಪ್ಪ. ಹಾಂ, ಗಟ್ಟಿ ಹಿಡ್ಕೋ.
ನೀ ಹಗರ್ಕ ಹೊಡಿ ಆಕಿ ಹಿಡ್ಕೋತ.
ಹ್ಞೂ ರೀ ಮೇಡಮ್.
ಹುಷಾರ್ ಹೋಗ ಅಮ್ಮ.
ಹ್ಞೂ ಸರಿ ಮೇಡಮ್, ಸರಿ, ಹುಷಾರ ಹೊಕ್ಕಾಳ. ಗಟ್ಟಿ ಹಿಡ್ಕೋಪ್ಪ, ಏನು ಹೇಳಾಕತ್ತೇನಿ, ಮತ್ತೆ ನೀ ಬಿದ್ರೆ ನನ್ನ ಮೇಲೆ ಬರ್ತಾರವ್ರು.
ಹ್ಮ್ ಮತ್ ಸಾವಕಾಶ ಕರ್ಕೊಂಡ್ ಹೋಗ್ಪಾ ನೀನ, ನಿನ್ನ ಹೆಚ್ಚ ಕಳ್ಸಾತೇವ್ ನಾವ.
ಅವಕಾಶ ಹೊಕ್ಕೇನ್ ತಗೋರಿ ಮೇಡಮ್.
ಬಾಯ್ ಅಮ್ಮ.
ಮಮ್ಮಿ ಬಾಯ್ ಮಾಡಪ್ಪ. ಬಂತ್ ನೋಡಿ ಶಾಲಿ ಬಂತ್ ನೋಡಿ ನಿಮ್ದು ಅಂಗನವಾಡಿ ಬಂತೇಳಿ. ಹೋಗಿ ಟೀಚರ್ ಕರೆ ಆತಾರ ನೋಡಲ್ಲಿ, ಹೋಗಿ ಹೋಗಿ. ಟಾಟಾ ಟಾಟಾ. ಹಾ
ಇದ ನೋಡ್ ನಮ್ಮ ಅಕ್ಕನ ಮನಿ. ಹೇಳಿ
ಇದೇನಿದು ಮನಿ ಮುಂದ ಹಚ್ಚಾನಲ್ ನೀವು ಗಾಡಿ? ಅಣ್ಣಾರ ಸ್ವಲ್ಪ ಮುಂದ್ ತಗೋರಿ ಗಾಡಿ.
ಐದ ನಿಮಿಷ ತಡಿಯೋ, ಬರ್ತೇವಿ.
ನೀವು ಐದ್ ನಿಮಿಷ ಬಿಟ್ಟಾರ ಬರ್ರಿ, ಇಪ್ಪತ್ನಾಲ್ಕು ತಾಸು ಬಿಟ್ಟಾರ ಬರ್ರಿ, ಸೈಡ್ ಹಚ್ಚ್ರಿ ಗಾಡಿ, ಟ್ರಾಫಿಕ್ ಆಕೈತಿ, ಮತ್ ನಮ್ಮ ಮಾಲಕರು ಬೈತಾರ, ಹಚ್ಚ್ರಿ ಸೈಡ್.
ಟ್ರಾಫಿಕ್ ಆಕೈತಿ. ಅಯ್ಯಯ್ಯೋ, ಎಮ್ ಎಚ್ ಹವೇಪ ಇದ ಹಣ
ಗಾಡಿ ಸರ್ ತಗೋಲಿ.
ಟ್ರಕ್ ಬರತೈತಿ. ಏ ಏನು ಈಗ ಹೋಗ್ತೇವ್ ನಾವ?
ನೀವು ಈಗಾರ ಹೋಗ್ರಿ, ಆಮ್ಯಾಲಾರ ಹೋಗ್ರಿ, ಗಾಡಿ ಸೈಡ್ ಹಚ್ಚ ಹೋಗ್ರಿ. ನಾ ಹೇಳತ್ತಿದ್ ಕೇಳ್ರಿ ಇಲ್ಲಿ ಮಾತು.
ಏ ಮಾರಾಯ, ಎಮ್ ಎಚ್ ಹವೆ ಮಾಡ್ದಂಗ ಮಾಡತ್ತಿಲ್ಲೋ.
ಅದ ಎಮ್ ಎಚ್ ಹವ್ಯಾರ ಇರ್ಲಿ ಏನಾರ ಇರ್ಲಿ, ಗಾಡಿ ಬಂದು ಅಂದ್ರೆ ಹಾರನ್ ಮಾಡಿದ್ರ ನಮ್ಮ ಮೇಡಮ್ ಅವ್ರಿಗೆ ಯಾಕೆ ಬರುದಿಲ್ರಿ, ಕಿವಿ ಗುರು ಗುರು ಅಂತಿರ್ತಾವ್ರು. ಸೈಡ್ ಹಚ್ಚಿ ಹೋಗ್ರಿ ಮ್ಯಾಲೆ.
ಈಗ ಐದು ನಿಮಿಷ ಬರ್ತೇವೆ, ಐದು ನಿಮಿಷ ಬಿಟ್ಟು.
ನೀವು ಐದ್ ನಿಮಿಷರ ಬಿಟ್ಟು ಬರ್ರಿ, ಹತ್ತು ನಿಮಿಷರ ಬಿಟ್ಟು ಬರ್ರಿ, ಏನ್ ಹೇಳತ್ತೀನಿ, ಗಾಡಿ ಸೈಡ್ ಹಚ್ಚಿರಿಪ್ಪ ನಾತೇನ.
ಏ ಅಲ್ಲೋ ಅಣ್ಣ, ಎರಡ ನಿಮಿಷ ಹಿಂಗ್ ಹೋಗಿ ಹಿಂಗ್ ಬಂದ್ ಬಿಡ್ತೇವಿ.
ಏ ಎಲ್ಲಿಂತ್ರ ಬಂದ ಲೇಪ ಇವ?
ನೀವು ಎರಡು ನಿಮಿಷರ ಹೋಗ್ರಿ, ನಾಲ್ಕು ನಿಮಿಷರ ಹೋಗ್ರಿ, ಹೋಗ್ಲಿ ಹತ್ತಾಗ ಒಂದಿನ ವಸ್ತಿ ಇರ್ರಿ, ಗಾಡಿ ಸೈಡ್ ಹಚ್ಚಿ ಹೋಗ್ರಿಪ್ಪ.
ಏ
ನಿಮ್ಗೆ ಯಾರು ಬೇಡ ಅನ್ನತಾರ?
ಏ ನಾ ಬಾಲೆ ಹೋಗುಂ ಬಾ ನಾವು.
ಏ ಹೋ ಬರ್ತೈತೆ ತಡಿಯೋ.
ನಾ ಏನ್ ಅನ್ನತ್ತೇನಿ, ಗಾಡಿ ಸೈಡ್ ಹಚ್ಚಿರಿ, ಸಮಾಧಾನ ಗಾಡಿ ಬರ್ತಿರ್ತಾವ, ಸೈಡ್ ಹಚ್ಚಿರಿ
ಏ ಮಾರಾಯ ಸುಮ್ ಕುಂದ್ರು. ಏ ಎಲ್ಲಿ ಬರತ್ತೋ, ಎಲ್ಲಿ ಬರತ್ತೆ?
ಏ ಗಾಡಿ ಬರಾಕತ್ತಾವೇನೋ ಇಲ್ಲಿ,
ಟ್ರಕ್ ಬರತೈತೇನ?
ಗಾಡಿ ಸೈಡ್ ಹಚ್ಚ ಅನ್ನತೇನಲ್ಲ.
ಏನ್ ಇದು ಟೆಂಪೋ ಬರತೈತೆ?
ಒಂದ್ ಬೈಕ್ ಅಡ್ಡಾಡಕತ್ತಿಲ್ಲೋ ಇಲ್ಲಿ, ಹಂಗ್ಯಾಕ್ ಮಾಡಾಕತ್ತೀನಿ?
ಅಲ್ರಿ, ಐದ್ ನಿಮಿಷದ ಕೆಲ್ಸ, ಗಾಡಿ ಸೈಡ್ ಹಚ್ಚಿ ಮ್ಯಾಲ ಹೋಗ್ರಿ.
ಐದ್ ನಿಮಿಷ ನಾವು ಬರ್ತೀವಿ, ಬರೀ ಐದೇ ನಿಮಿಷ.
ಗಾಡಿ ಸೈಡ್ ಹಚ್ಚ ಅನ್ನತ್ತೇನಿಲ್ರಿ ನಾ, ಮರ್ಯಾದಿಲ್ಲ ಹೇಳಾಕತ್ತೇನಿ.
ಹಚ್ಚಂಗಿಲ್ಲ ನೋಡು, ಏನ್ ಮಾಡ್ಕೊಳ?
ಹಚ್ಚ್ರಿ
ಹಚ್ಚಂಗಿಲ್ಲ ನೋಡು, ಏನ್ ಮಾಡ?
ಹಚ್ಚಂಗಿಲ್ಲ ನಾವು ಗಾಡಿ ಹಚ್ಚಂಗಿಲ್ಲ.
ಹಚ್ಚಂಗಿಲ್ಲ ನೋಡ.
ಹಚ್ಚ್ರಿ, ಸೈಡ್ ಹಚ್ಚ್ರಿ.
ಏ ಹೋಗೋ,
ಏ ತಿರಿ ಮಾಕಿತ್ರಿ, ಹಚ್ಚ ಅನ್ನತ್ತೇನಿಲ್ಲ, ಹಚ್ಚ್ರಿ.
ಏನಾರ ಆಗಿದ್ದಾಗ್ಲಿ ಅದ್ ಬಾ.
ಏ ತೆರಿ ನಾನಿಕೆ ಅಂಡ.
ಏ ಗಾಡಿ ಸೈಡ್ ಹಚ್ಚ ಅನ್ನತ್ತಿರಲ್ಲ, ಗಾಡಿ ಸೈಡ್ ಹಚ್ಚ ಅನ್ನತ್ತೇನಿ, ಗಾಡಿ ಸೈಡ್ ಹಚ್ಚ.
ಏ ಹೋಗೋ, ಏಪ ಹೋಗೋ ಮಾರ.
ಏ ಏ ಎಂತ ಹೋಗಿತ್ತು ಇಲ್ಲಿ ನಿನಗೆ?
ಮೇಡಮ್
ಬಿಡಲಿ ಏ ಬಿಡ್ಲಿ.
ಬಿಡೋ
ಮೇಡಮ್ ಗಾಡಿ ಸೈಡ್ ಹಚ್ಚ, ಗಾಡಿ ಸೈಡ್, ಗಾಡಿ ಸೈಡ್,
ಏ
ನನಗ ಹೊಡಿತಿ.
ಗಾಡಿ ಸೈಡ್ ಹಚ್ಚ.
ಏ ಏ ಹೊಡಿಲಿ ಹೊಡಿ ಅವ್ನು.
ಮೇಡಮ್ ಮೇಡಮ್ ಹೊಡ್ಯಾಕತ್ತಾರ ನೋಡ್ರಿ, ಎಲ್ಲ ಬರ್ರಿ, ಮೇಡಮ್ ಹೊಡ್ಯಾಕತ್ತಾರ ನೋಡ್ರಿ ಇವ್ರ.
ಏ ರಾಜು, ನಮ್ ತಮ್ಮ ಜೊತೆ ಜಗಳ ಮಾಡತ್ತಿಲ್ಲ?
ನಿಮ್ ತಮ್ಮಾರಿ, ನಿಮ್ ತಮ್ಮಾರಿ ಮೇಡಮ್ ಇವ್ರ.
ಹ್ಞೂ, ನಮ್ ತಮ್ಮ ನಮ್ ತಮ್ಮನ್ ಜೊತೆ ಜಗಳ ಮಾಡತ್ತಿಲ್ಲ.
ನಮ್ಮ ಅಕ್ಕನ ಮನಿ ಮಗನ, ಇಲ್ಲಂದ್ರ ನಿನ್ನ ಬಿಡ್ತಿದ್ದೆ.
ಇಲ್ ತೋರಿ, ಬರಬ್ಬರಿ ಐತ್ ತೋರಿ, ಬರಬ್ಬರಿ ಹಚ್ಚಿರಿ ನೀವು. ಒಳಗೆ ಹಚ್ಚಿದ್ರು ನಡೀತಿತ್ರಿ ಗಾಡಿ, ಇಲ್ಲೇ ಹಂಗ ಹೊಕ್ಕಿಸಿ ಬಿಡ್ರಿ ಮೆಟ್ಟಲ್ದಾಗ, ನಿಮ್ಮ ಅಕ್ಕನ ಮನ್ಯಾಗ ಹೋಗ್ಬಿಡ್ತಿದ್ರಿ. ಇಲ್ ತೋರಿ, ತಪ್ಪಾತ್. ಆ ಕಾಲ ಯಪ್ಪ.
ಹೊಸ್ದಾಗ ಬಂದಿರ ಮಗ, ಇಲ್ಲ ಯಾವಾಗೂ ಬಂದಿಲ್ಲಲ್ಲ, ಗೊತ್ತಾಗಿಲ್ಲ ಅವಂಗ.
ತಲಿನ ಹಾಫ್ ಮಾಡ್ಸಿದಪ್ಪ.
ತಲಿ ಚಿಟ್ಟ ಹಿಡ್ದೈತಿ ಅಕ್ಕ, ಸ್ವಲ್ಪ ಚಾ ಮಾಡ, ತಲಿ ಚಿಟ್ಟ ಹಿಡ್ದೈತಿ.
ಹಾ ಮಾಡ್ತೇವೆ ಬರ್ರಿ. ಎದಕ್ ಜಗಳ ಮಾಡತ್ತಿದ್ರಿ?
ಅದ ಸ್ವಲ್ಪ ಗಾಡಿ ಸೈಡ್ ಹಚ್ಚನಾತಿದ್ನ, ಇಷ್ಟು ದೊಡ್ಡ ಮನಿ ಐತಿ, ಸೈಡ್ ಹಚ್ಚನಾತಾನ.
ಹಾ
ಹಾ
ಏ ಅವನಿಗೆ ಗೊತ್ತಿಲ್ಲ, ಅವನಿಗೆ ಪಾಪ್ ಚಲೋ ಅದಾನ, ಹೊಸ್ದಾಗ್ ಬಂದಾನವ.
ಹೊಸ್ದಾಗ ಬಂದ್ರ ಮಂದಿಗೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗ್ಬೇಕು ಬೇಡ ಅವಂಗ.
ಗೊತ್ತಾಗಿಲ್ ಬಿಡ ಅವನಿಗೆ, ಹೊಸ್ದಾಗ್ ಬಂದಾನಲ್ಲ ಪಾಪ್ ಚಲೋ ಅದಾನವ.
ಹ್ಞೂ ಸ್ವಲ್ಪ ಚಾ ಮಾಡ.
ಮಾಡ್ತೇನೆ ತಡಿ, ಅವನಿಗೆ ಹೇಳ್ತೇನೆ ಹಾಲಿಲ್ಲ ಹಾಲ್ ತರ್ಸಾಕ್ ಹೋಗ್ತೇನಂತ.
ಹ್ಞೂ
ರಾಜು,
ಏನ್ರಿ ಮೇಡಮ್?
ಏ ಎದ್ದು ಹಾಲು ತಗೊಂಬ ಹೋಗ್, ನಮ್ ತಮ್ಮಾರ್ ಬಂದಾರ, ಚಾ ಖಾಲಿಲ್ಲ.
ಹಾಲ್ರಿ ಮೇಡಮ್?
ಹಾ ತಗೊಂಬ ಹೋಗ್, ಜಲ್ದಿ ತಗೊಂಬ.
ಪಾವ್ ಲೀಟ್ರ್ ಏನು ಅರ್ಧ ಲೀಟ್ರ್ ರೀ?
ಅರ್ಧ ಲೀಟರ್ ತಗೊಂಬ.
ಹಾಲಿನ ಪ್ಯಾಕೆಟ್ ಕೊಡು ಒಂದ ಲಘುನ, ಒಂದ್ ಚಾ ಕೊಡ ಹಂಗ. ಮಾಲಕರ ಉದ್ರಿ ಒಳಗೆ ಬರ್ಕೊ ಇದೆ. ಲಘು ಕೊಡ್ತೀಯ ನೀವತ್ತ? ಬಾರ್ರಿ ಬಿಸಿ ಬಿಸಿ ಐತಿ.
ಅರ್ಬಿ ಭಾರಿ ಅದಾವ ನೋಡಿ ಭಾಡ್ಯನ ಮಗಂದ, ಏನು ಕೆಲಸ ಮಾಡ್ತಾನೇನೋ. ಅಣ್ಣಾರ ಅಂದಂಗೆ ಯಾವ ಜಾಬ್ ಮಾಡ್ತೀರಿ ನೀವು?
ಹಾಂ ಏನ್ರಿ?
ಜಾಬ್ ರೀ, ಜಾಬ್ ಯಾವ ಜಾಬ್ ಮಾಡ್ತೀರಿ ನೀವು?
ಎಂತೆಂತಹ ಪಡಿಸಿ ಮಕ್ಕಳು ಇರ್ತಾರಪ್ಪ, ವಾಚ್ಮೆನ್ ಡ್ರೆಸ್ ಹಾಕೊಂಡ್ರು ಯಾವ ಜಾಬ್ ಮಾಡ್ತೀರಂತ ಕೇಳಾಕತ್ತ ನೀವು ನನಗೆ. ನಾವ್ರಿ ನಾವು ಸೈಂಟಿಸ್ಟ್ ಅದೇವ್ರಿ, ದೊಡ್ಡ ಸೈಂಟಿಸ್ಟ್ ಅದೇವ್ರಿ ನಾವು. ರಾಕೆಟ್ ಹಾರಿಸ್ತೇವ್ರಿ ನಾವು ಮ್ಯಾಲೆ.
ವಾ ಹೌದ್ರಿ, ರಾಕೆಟ್ ಹಾರಿಸ್ತೀರಿ? ಎಷ್ಟು ದಿನಕ್ಕೊಮ್ಮೆ ಹಾರಿಸ್ತೀರಿ ರಾಕೆಟ್?
ಎಷ್ಟು ದಿನಕ್ಕೊಮ್ಮೆ ಅಲ್ರಿ, ದೀಪಾವಳಿಗೊಮ್ಮೆ ಹಾರಿಸ್ತೇವ್ರಿ ನಾವು.
ದಸರಾಗೊಮ್ಮೆ ಹಾರಿಸ್ರಲ್ಲ, ಚಲೋ ಆಕೈತಿ.
ದಸರಾ ಗಿಸರಾಗ ಹಾರಿಸೋದಿಲ್ರಿ ನಾವು, ಬರೇ ದೀಪಾವಳಿಗೆ ಅಷ್ಟ ಹಾರಿಸ್ತೇವ್ರಿ. ಯಾಕಂದ್ರ ಮನ್ಯಾಗ ದೀಪಾವಳಿಗೆ ಹಾರ್ಸಾಕ ಅಷ್ಟ ಕೊಡಿಸ್ತಾರ್ರಿ ನಮಗ. ಬಾಟ್ಲ್ಯಾಗ ಇಟ್ಟ ಸುಯ್ ಅಂತೇಳಿ ಹಾರಿಸಿ ಬಿಡುದ್ರಿ ಅಟ್ಟ.
ನಮ್ಮ ಓಣ್ಯಾಗ ಬಂದೇನ್ರ ಹಾರಿಸ್ತೀರೇನ ರಾಕೆಟ್? ಓಣ್ಯಾಗ ಜಾಗ ಚಲೋ ಐತಿ.
ನಿಮ್ಮ ಓಣ್ಯಾಗ ಬಂದು ಹಾರಿಸ್ಬೇಕ? ನಿಮ್ಮ ಮನ್ಯಾಗ ಇಟ್ಟು ಹಾರಿಸಿ ಬಿಡ್ತಿದ್ನಲ್ಲ ಬಾಡ್ಯಾನ ಮಗನ. ಅದ ಸಿಕ್ ಸಿಕ್ಕಲ್ಲಿ ಹಂಗ ಹಾರ್ಸಾಕ್ ಬರುದಿಲ್ರಿ, ಅದು ಪರ್ಮಿಷನ್ ಇರುದಿಲ್ರಿ ಅದು ಹಂಗ ಹಾರ್ಸಾಕ.
ಬರಂಗಿಲ್ಲ. ಹೌದೇನ್ರಿ?
ಹ್ಮ್
ಅಲ್ರಿ, ದೊಡ್ಡ ದೊಡ್ಡ ರಾಕೆಟ್ ಹಾರಿಸ್ತೀರಿ, ಪಗಾರ ಮಣ್ಗಂಡಿರ್ಬೇಕಲ್ರಿ ನಿಮಗೆ.
ಪಗಾರ ಹೇಳ್ತೀರಲ್ರಿ, ಸುಮ್ಮಿರ್ರಿ.
ಹ್ಞೂ ರೀಪ,
ಇಲ್ಲಿ ನಾಲ್ಕು ಮಂದಿ ಅದಾರ, ಕೇಳಿಸ್ಕೊಂಡ್ ಕೇಳಿಸ್ಕೊಂಡಾರ. ಪಗಾರ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ಭಾಳ ಪಗಾರ ಐತ್ರಿ, ಭಾಳ ಪಗಾರ ಐತಿ.
ಎಷ್ಟೈತಿ ಹೇಳ್ರಲ್ಲ?
ಹೇಳ್ಬಾರ್ದು ಹಂಗೆ, ಸುಮ್ಮಿರಿ, ಪಗಾರ ಭಾಳ ಐತಿ.
ಭಾಳ ಐತ್ರಿ. ನಂಗೊಂದು ಚಾ ಕುಡಿಸ್ರಲ್ಲ.
ಸಿಕ್ ಸಿಕ್ಕವ್ರಿಗೆ ಚಾ ಕುಡ್ಸು ಅಷ್ಟು ಪಗಾರ ಇಲ್ರಿ ನಮ್ದು.
ಅಲ್ರಿ, ಭಾಳ ಪಗಾರ ಐತೆ ಅಂತ ಕೇಳಿದ್ರೆ ನೀವು ಹಿಂಗೆ ಮಾಡತ್ತೀರಲ್ಲ. ಹೋಗ್ರಿ ಹೋಗ್ರಿ, ಭಾಳ ಶಾಣೆ ಅದೀರಿ. ಆ ಬಂದಿದ್ ರೊಕ್ಕ ಪಗಾರ ಎಲ್ಲರ ಮಡಚಿ ಎಲ್ಲರ ಇಟ್ಕೋರಿ ಬೇರೆ ಜಾಗದಾಗ.
ಹಾಲು ಕೊಡೋ ಲಘುನ, ಎಟ್ಟೊತ್ತು ಮಾಡಾತೀನಿ.
ಚಾ ಕುಡಿಸ್ತೀರ ಅನ್ನಾರ ಮತ್ತೆ?
ಚಾ ಪುಡಿ ಕೊಡೋ ಒಂದ್ ಪ್ಯಾಕೆಟ್ ಲಘುನ.
ಕುದ್ರಿ ಬರ್ಕೋ.
ಮೇಡಮ
ಹಾ
ತೋರಿ ಚಹಾ ಪುಡಿ.
ಡಬ್ಬ್ಯಾಗ ಸಕ್ರಿನೂ ಖಾಲಿಗೆ ಸಕ್ರಿನೂ ಹಂಗ ಹೋಗಿ ತಗೊಂಬಂದ್ಬಿಡೋಗ. ಹೋಗ್ ಜಲ್ದಿ ಚಾ ಮಾಡ್ಬೇಕ.
ಸಕ್ರಿ ರೀ,
ಹಾ
ಸಕ್ರಿ ಕೊಡೋ ಲಗುನ.
ಇವಂಗೇನಾತಪ್ಪ ಹಡಿಸಿ ಮಗಗ ಹತ್ತು ಸಲ ಬರತಾನಲ್ಪ ಇವ.
ಉದ್ರಿ ಬರ್ಕೋ. ಕಾಲ ಕಾಲ ಏನ್ರಿ ಮೇಡಮ?
ರಾಜು, ಏ ರಾಜು, ಏ ಎದೋಗ್ ಟೋಸ್ಟ್ ತಗೊಂಬಾ ಹೋಗ್, ನಮ್ ತಮ್ಮಗ್ ಟೋಸ್ಟ್ ತಿನ್ನಂಗ ಆಗೇತಂತ. ಎದ್ದಾಳ.
ರಾಜು, ಯಾಕ್ಲಿ ಇವತ್ತು ಲಗುನ ಬಂದಿಯಲ್ಲ?
ಹ್ಞೂ ಬಿಟ್ಟೆಪ್ಪ ಕೆಲಸ ಬಿಟ್ಟೆ.
ಎದಕ್ಲಿ?
ಏ ಬಿಳ್ಳೆ ಎಲ್ಲಿದಚ್ಚಿ ವಾಚ್ಮ್ಯಾನ್ ಕೆಲಸ ಮಾಡಿದ್ರಲ್ಲಿ ಹತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತಾರೆ, ಎಟ್ಟು ಮಾತಾಡ್ತಾರೆ, ಏನೇನು ಸಿಕ್ ಸಿಕ್ಕಿದ ಕೆಲಸ ಹಚ್ತಾಳೆ ಆಕಿ ಮೇಡಮ್.
ಅಲ್ಲಲ್ಲಿ ನಿನ್ಗೆ ವಾಚ್ಮ್ಯಾನಾರ ಸಿಕ್ಕೈತ್ ಕೆಲಸ, ನಾ ನೋಡಿಲ್ಲ ಪಾಲ್ತು ಕುಂತೇನೆ.
ಅದಕ್ಕೆ ಹೇಳುದ ಓದಿಲ್ಲ ಅಂತೇಳಿ ಹಿಂಗೆ ಆಗೈತೆ ನಮ್ಮ ಬಾಳೆ. ಹಾಂ, ಓದಿದ್ರೆ ಏನು ಇರ್ತಿದ್ದು, ಡಾಕ್ಟ್ರ್ ಇರ್ತಿದ್ದು, ಏನು ಪೊಲೀಸ್ ಇರ್ತಿದ್ದು, ಏನು ಇರ್ತಿದ್ದು ನಾವು.
ಅಲ್ಲಲ್ಲಿ ನಮ್ಮ ಬಡವ್ರಿಗೆ ಯಾ ಕೆಲಸ ಸಿಗ್ತೈತೆ ನೋಡ, ಆ ಕೆಲಸ ಮಾಡ್ಕೊಂಡು ಸುಮ್ಮನೆ ಹೋಗ್ಬೇಕ. ಇವತ್ತು ನೋಡಿಲ್ಲ ನಮ್ಮ ಬಡವ್ರ ಬಾಳೆ ಹೆಂಗಾಗೈತೆ ಹೇಳಿ. ಈಗ ಕೆಲಸ ಮಾಡಿದ್ರೆ ಮನಿ ನಡಿತೈತಿ, ಇಲ್ಲಾಂದ್ರೆ ನಡೆಯಂಗಿಲ್ಲ.
ಹ್ಞೂ
ನಾ ನೋಡಿಲ್ಲ ನಮ್ಮಮ್ಮ ಹೊಯ್ಕೊಳಕತ್ತಾಳ, ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ ಮನ್ಯಾಗ ರೇಷನ್ ಇಲ್ಲ ಏನಿಲ್ಲ ಅಂತೇಳಿ. ನಾ ಸುಮ್ ಕುಂತೇನ, ನನಗೆ ಒಂದಿಟ್ಟು ಕೆಲಸ ಸಿಗಾಕತ್ತಿಲ್ಲ. ಕೇಳಾಕ್ ಹೋದ್ರು ಏ ಹೋಗ್ಲಿಯಪ್ಪ ನೀ ಯಾವ ಬಾಡ್ಯಾನ ಮಗನ ಅಂತ ಹೇಳ್ತಾರ ನನಗೆ.
ಹೌದ್ಲೆ, ಬರಬ್ಬರಿ ಅಂದಿ ನೀನು. ಇವತ್ತು ಕೆಲಸ ಬಿಟ್ಟೆ ಅಂದ್ರೆ ಮತ್ತೆ ನಾಳೆ ಕೆಲಸ ಸಿಗ್ಲಿಲ್ಲ ಅಂದ್ರೆ ಏನು ಮಾಡ್ತಿ?
ಹಾಂ ಹಾಂ ಮತ್ತೇನು ಮಾಡ್ತೀನಿ ನಿಮ್ಮವ್ವ ಹೋಗಿ ಹೋಗಂತೇಳಿ ಚಾಲೂ ಮಾಡ್ತಾಳೆ.
ಹೌದ್ಲೆ. ಹ್ಞೂ
ನೀ ಹೋಗುದಿಲ್ಲ ಅಲ್ಲಿ ಕೆಲ್ಸಕ್ಕೆ, ಅರ್ಬಿ ಬಿಚ್ಚಿ ತಂದು ಕೊಟ್ಬಿಡ್ ನಾ ಹೋಗಿ.
ಮಬ್ಬಡಿಸಿ ಮಗನ, ಯಾರಂದ್ರೆ ಕೆಲಸ ಬಿಟ್ಟೇನಂತೇಳಿ ಇವತ್ತು ಲಘು ಅಷ್ಟ ಬಂದೇನೆ, ನಾಳೆ ಹೋಗಿ ಮೇಡಮ್ ಸಾರಿ ರೀ ತಪ್ಪಾತಂತೇಳಿ ಮತ್ತೆ ಕೆಲ್ಸಕ್ಕೆ ಹತ್ಕೋತೇನೆ.
ಅವ್ರು ಏನಾರ ಬೇಡ ಕೆಲ್ಸಕ್ಕೆ ಬರಾಕ ಹೋಗ್ಬೇಡ ಅಂದ್ರೆ ನನಗೆ ಫೋನ್ ಮಾಡಬೇಡ, ನಿಂತ ಜಾಗದಲ್ಲಿ ನಾ ಬಂದ್ಬಿಡ್ತೇನೆ.
ಹ್ಞೂ ಹೌದು, ಸಡಿಕೆ ನಡಿ ಹೊಂಟೇನ ಮತ್ತು ಮೇಡಮಿಗೆ ಸಾರಿ ಅನ್ನಕ್ಕೆ ಹೋಕ್ಕೇನೆ.
ಹಾಂ.
ಟಾಟಾ ಬಾಯ್ ಬಾಯ್. ಓಕೆನಪ್ಪ, ಕೆಲ್ಸಕ್ಕೆ ಏನು ಮಾಡಾಕ ಬರುದಿಲ್ಲ. ಹಾಂ, ಬಡವ್ರ ಬಾಳೆ ಹಿಂಗೆ ನೋಡ್ರಿ. ಇವತ್ತು ಕೆಲಸ ಮಾಡಿದ್ರನ ನಾಳೆ ನಮ್ಮ ಮನೆ ನಡಿತೈತಿ, ಇಲ್ಲಾಂದ್ರೆ ಪಾಲ್ತು ಮನ್ಯಾಗ ಕುಂತ್ರೆ ಏನೂ ಆಗೋದಿಲ್ಲ. ಹಾಂ, ಬಡವ್ರಿ ಸಂಭಾಳ್ಸ್ಕೊಂಡು ಹೋಗುದು, ನಾವು ಹೊಟ್ಟೆ ಹಾಕೊಳ್ಳೋದು. ಮೇಡಮ್ ಸಾರಿ ರೀ ತಪ್ಪಾತಂತೇಳಿ ಹಾಂ ಇನ್ನೊಂದು ಸಲ ಹಿಂಗೆ ಅನ್ನೋದಿಲ್ಲ ರೀ, ನಿಯತ್ಲೆ ಕೆಲಸ ಮಾಡ್ತೇನಂದ್ರೆ ಮತ್ತೆ ಕರ್ಕೋತಾರೆ. ಹೋಗಿ ಬರ್ತೇನೆ ರೀ. ಸಬ್ಸ್ಕ್ರೈಬ್ ಮಾಡಿರಿ ನೀವು ಸಾಕು. Thank you.